ರಾಜು ಅಣ್ಣ, ರಾಜು ಅಣ್ಣ.
ಸುನಿಲ್ ಆಚೆ ಕಡೆ ಬರ್ರಿ ಬಲಕ್ಕ. ಏನಿಲ್ಲ ನಮಗೆ ಅದಕ್ಕೆ.
ಈ ಕಡೆ ಯಾರೇ ಬರ್ಲ ಈ ಕಡೆ.
ಬಿಜಾಪುರ ಕ್ಯಾಬಿನೆಟ್ ಇವತ್ತೊಂದು ದಿವಸ ಸೆಪ್ಟೆಂಬರ್, ಆಗಸ್ಟ್, ಅದು ಸಾರಿ, ನೆಕ್ಸ್ಟು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಮಾಡ್ತೀವಿ.
ಬಾಗಿನದು ಅದ ಬಾಗಿನದು.
ಬಾಗಿನ ಅದನ್ನು ಅದಕ್ಕಿಂತ ಮುಂಚೆ ಮಾಡ್ಬೋದು.
ಸರ್, ಮಳೆ ಹಾನಿ ಸಂಬಂಧಪಟ್ಟಂಗೆ ಸರ್ ಮೀಟಿಂಗ್ ಇಲ್ಲ ಸರ್, ಫಸ್ಟ್ ರಿಯಾಕ್ಷನ್ ಆ ರೀತಿಯಾಗಿ
ಅದೇ ಮೀಟಿಂಗ್ ಮಾಡ್ತಾ ಇದ್ದೀನಿ ನಾನು. ಹಾಂ, ಅಲ್ಲೇ ಭಾಳ ಹಾನಿಯಾಗಿದೆ ಇವತ್ತೊಂದು ದಿವಸ. ಭಾಳಷ್ಟು ವಿಶೇಷವಾಗಿ ಡೋಣಿ ನದಿಯಲ್ಲಿ ಆಜು ಬಾಜು ಭಾಳಷ್ಟು ಹಾನಿಗಳಾಗಿದ್ದಾವೆ, ಬೆಳೆ ಹಾನಿಯಾಗಿದ್ದಾವೆ, ರಸ್ತೆಗಳ ಹಾನಿಯಾಗಿದ್ದಾವೆ. ಮತ್ತು ನಗರದಲ್ಲಿ, ವಿಜಯಪುರ ನಗರದಲ್ಲಿ ಇವತ್ತೊಂದು ದಿವಸ ಭಾಳ ದೊಡ್ಡ ರೀತಿಯಲ್ಲಿ ಇವತ್ತೊಂದು ದಿವಸ ಎಲ್ಲ ಕಡೆಯೂ ಕೂಡ ನೀರು ಹರಿದು ಬರ್ತಾ ಇದೆ. ನಾನು ಹೋದ ಸಲ ಇದು ಮಾಡಿದಾಗ ಸಾಕಷ್ಟು ಇದನ್ನು ಹೇಳಿದೆ. ಈ ಸಲ ನಾನು ಅವ್ರನ್ನ ಸುಮ್ಮನೆ ಬಿಡಲಿಕ್ಕೆ ಹೋಗೋದಿಲ್ಲ. ಜನನೂ ಹಾಗೆ ಇದ್ದಾರೆ, ಲೀಡರ್ಗಳು ಹಾಗೆ ಇದ್ದಾರೆ ಓಣಿನಲ್ಲಿ. ಅದಾದಾಗ ಅಲ್ಲಿ ಒಂದು ಲಾಸ್ಟ್ ಟೈಮ್ ಮಗು ಸತ್ತು ಜುಮ್ಮಾ ಮಸೀದ್ನಲ್ಲಿ. ಆ ಕ್ಷಣಕ್ಕೆ ಇವತ್ತು ದಿವಸ ಇವರೆಲ್ಲರದು ಒಂದು ಅಭಿಪ್ರಾಯ ಆಗಿರ್ತದೆ. ಮುಗಿದ ಮೇಲೆ ಇವತ್ತು ದಿವಸ ಅಡ್ಡಿ ಆಗ್ತಾರೆ. ಅದೇ ರೀತಿ ಇವತ್ತು ದಿವಸ ನಿಮ್ಮ ಯಾವುದದು ಇಬ್ರಾಹಿಂ ರೋಜಾದಿಂದ ಏನೈತಲ್ಲ, ನೋಡಿದ್ರಲ್ಲ ನೀವು, ಬಂದಿದ್ರೆ ಎಲ್ಲರೂ 32 ಜನ ಹೋಗಿ ಸ್ಟೇ ತಂದಿದ್ದಾರೆ, ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿದಾವೆ. ಆರ್ಕಾಲಜಿ ಒಂಥರ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಭಾಳ ಗಂಭೀರವಾಗಿ ಭಾಳ ನಾನು ಮತ್ತು ಈ ಸಲ ನಾನು ಯಾರಾದರೂ ಅವ್ರು ನಾನು ಸಸ್ಪೆಂಡ್ ಮಾಡೋಕ್ಕೂ ನಾನು ಹಿಂಜರಿದಲ್ಲ, ಕಠಿಣ ಕ್ರಮ ತಗೋತೀನಿ.
ಸರ್, ಒಳಚರಂಡಿ ಕಾಮಗಾರಿ ಹಂಗೆ ಬಿಟ್ಟಿದ್ದಾರೆ ಸರ್, ಅರ್ಧಕ್ಕರ್ಧಕ್ಕೆ ಬಿಟ್ಬಿಟ್ಟಿದ್ದಾರೆ ಸರ್.
ಅದಕ್ಕೆ ಅದು ಗೊತ್ತಿದೆ ನನಗೆಲ್ಲರೂ ಗೊತ್ತಿದೆ. ಈಗ ನಾನು ಇವತ್ತು ಮೀಟಿಂಗ್ನಲ್ಲಿ ಇವತ್ತು ಇದು ಒಂದ್ಸಲ ಬಗೆಹರಿಬೇಕು. ಇವತ್ತೊಂದು ದಿವಸ ಕೋರ್ಟ್ನಲ್ಲಿ ಇತ್ತಂದ್ರೆ ಹೋಗಿ ವೆಕೆಟ್ ಮಾಡ್ತಾರೆ, ಹೇಳ್ಬೇಕಾಗ್ತದೆ ಅವ್ರಿಗೆಲ್ಲ ಹೋಗಿ ಪ್ರೆಸೆಂಟೇಷನ್ ಮಾಡ್ಬೇಕಾಗ್ತದೆ. ಹಿಂಗೆ ನೋಡಿ ಜಡ್ಜಸ್ಗೆ ಹೇಳ್ಬೇಕಾಗ್ತದೆ, ಹಿಂಗೆಲ್ಲ ಆಗಿದೆ. ಅಷ್ಟೇ ಅಲ್ಲ, ಜಡ್ಜಸ್ ಕಾಲೋನಿಯಲ್ಲಿ ನಿಮ್ಮ ನೀರು ಹೋಗಿದಾವೆ, ಅವ್ರ ಮನೆಯಲ್ಲೂ ನೀರು ಹೋಗಿದಾವೆ. ಇಲ್ಲಿ ನಿಮ್ಮ ಬಸ್ ಸ್ಟ್ಯಾಂಡ್ ಹಿಂದೆ ನವಬಾಗ್ನಲ್ಲಿ ನೋಡಿದಿರಿ ನೀವು ಹಿಂದೆಲ್ಲ.
ಇದು ಒಂದು ವರ್ಷದಿಂದ ಕಾಮಗಾರಿ ಆರಂಭ ಆಗಿ ಇನ್ನೂ ಮುಗಿದಿಲ್ಲ ಬಹುತೇಕ ಕಡೆ ಸರ್, ಬಹುತೇಕ.
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳ್ತೀನಿ. ಈ ಥರ ಈಗೆಲ್ಲ ಇದ್ದಾವೆ. ನಾವು ಭಾಳ ಗಂಭೀರವಾಗಿ ತಗೊಂಡ್ರೆ ಇವತ್ತು ನಾನು ಇದನ್ನ ಸುಮ್ಮನೆ ಬಿಡೋದಲ್ಲ. ಅದು ಜಿಲ್ಲಾಧಿಕಾರಿಗಳನ್ನು ಹೊಣೆ ಮಾಡ್ತೇನೆ. ನಮ್ಮ CO ಯಾರು, ನಿಮ್ಮ CO ಆ ಕಡೆ ಬರ್ತಾರೆ, ಈ ಕಡೆ ನಿಮ್ಮ ಕಾರ್ಪೊರೇಷನ್ ಕಮಿಷನರು, BDA ಕಮಿಷನರ್ಗೆ ಸಂಬಂಧಿಸಿದ್ರೆ ಅವರೆಲ್ಲರೂ ಹೊಣೆ ಮಾಡ್ತೀನಿ. ಈ ಸಲ ನಾನು ಅವ್ರನ್ನ ಹಗುರವಾಗಿ ಬಿಡೋದಲ್ಲ. ಈ ಸಲ ಅದು ರಿಸಾಲ್ವ್ ಆಗಲೇಬೇಕಂತ.